Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಏನು ವ್ಲಾಗ್ ಮಾಡ್ತಾಯಿದ್ದೀನಿ ಅಂತ ನನಗೆ ಗೊತ್ತಿಲ್ಲ, ಸುಮ್ಮನೆ ವ್ಲಾಗ್ ಮಾಡ್ತಾಯಿದ್ದೀನಿ ಅಷ್ಟೇ. ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವೀಡಿಯೋ ನೋಡಿ. ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಆವಾಗಲಿಂದ ಸ್ವಲ್ಪ ನನ್ನ ವಾಯ್ಸೇ ಚೇಂಜ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನಾನು ಒಂದು ತ್ರೀ ಫೋರ್ ಡೇಸ್ ಆಗಿರ್ಬೇಕು ಅನಿಸುತ್ತೆ ನಾನು ವೀಡಿಯೋ ಅಪ್ಲೋಡ್ ಮಾಡಿ. ಯಾಕೋ ನನಗೆ ಯೂಟ್ಯೂಬ್ ಮೇಲೆ ಇದೇ ಇಲ್ಲ, ಇಂಟ್ರೆಸ್ಟೇ ಇಲ್ಲ, ಆ ಥರ ಆಗಿಬಿಟ್ಟಿದೆ ನನಗೆ. ಹುಷಾರಿಲ್ಲದೆ ಇದ್ದಾಗಲಿಂದ ವೀಡಿಯೋ ಹಾಕೋಕ್ಕೂ ಕೂಡ ಆಗ್ತಾಯಿಲ್ಲ. ಆದರೂ ಕೂಡ ಹುಷಾರಿಲ್ಲದೆ ಇದ್ದರೂ ಕೂಡ ಅಲ್ಲಿ ಇಲ್ಲಿ ಒಂದೊಂದು ಸ್ವಲ್ಪ ಅವ್ರದ್ದು ಇವ್ರದ್ದು ವೀಡಿಯೋ ನೋಡ್ತಾ ಇದ್ದೀನಿ. ಆದರೆ ಜಾಸ್ತಿ ಜನದ್ದು ನನ್ನ ಕೈಲಿ ವೀಡಿಯೋ ನೋಡೋಕ್ಕಾಗ್ತಾಯಿಲ್ಲ, ಬೇಜಾರು ಮಾಡ್ಕೋಬೇಡಿ. ಹುಷಾರಾದ್ಮೇಲೆ ಖಂಡಿತ ಎಲ್ಲರ ವೀಡಿಯೋನೂ ಕೂಡ ನಾನು ನೋಡ್ತೀನಿ. ಇವತ್ತು ನಾನು ನಾನು ನೈಟು ಪಲ್ಯ ಮತ್ತು ಬಸ್ಸಾಂಬಾರು ಮಾಡಿದ್ದೆ. ಅದಕ್ಕೆ ನಮ್ಮ ಮನೆಯವರು ಪೂರಿ ಮಾಡಿಕೊಡು ಅಂತ ಹೇಳಿದ್ದಾರೆ, ಅದಕ್ಕೆ ಮಾಡ್ತಾಯಿದ್ದೀನಿ. ಬಸ್ಸಾಂಬರಲ್ಲಿ ಅದು ಹೇಗೆ ಪೂರಿ ತಿಂತಾರೆ ಅಂತ ನನಗೆ ಗೊತ್ತಿಲ್ಲ. ನಾನು ಕೇಳಿದೆ, ನಾನು ಪಲ್ಯ ಮಾಡಿಬಿಟ್ಟು ಚಟ್ನಿ ಮಾಡಿಕೊಡ್ತೀನಿ ಅಂತ, ಇಲ್ಲಾಂದರೆ ಸಾಗು ಮಾಡ್ತೀನಿ ಅಂತ ಹೇಳಿದೆ. ಹುಷಾರಿಲ್ಲ ಅಂತ ಯಾಕೆ ಬೇಡ ಬಿಡು ಏನು, ಹಾಗೆ ಬಸ್ಸಾಂಬಾರು ಇದೆಯಲ್ಲ ಅದರಲ್ಲೇ ತಿಂತೀನಿ ಬಿಡು, ಏನೂ ಆಗಲ್ಲ ಅಂತ ಹೇಳಿದ್ರು. ಅದಕ್ಕೆ ಬಿಸಿ ಮಾಡಿಬಿಟ್ಟು ಸಾಂಬಾರನ್ನ ಮತ್ತು ಪಲ್ಯ ಕೂಡ ಬಿಸಿ ಮಾಡಿಬಿಟ್ಟು ಪೂರಿ ಮಾಡೋಕ್ಕೆ ಅಂದ್ಬಿಟ್ಟು ಚಪಾತಿ ಕಲ್ ಚಪಾತಿ ಅಲ್ಲ, ಚಪಾತಿ ಹಿಟ್ಟೆ, ಬಟ್ ಪೂರಿ ಮಾಡೋಕ್ಕೆ ಅಂತ ಕಲಿಸ್ತಾ ಇದ್ದೀನಿ ನಾನು. ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾಮೂಲಿ ಚಪಾತಿಗೆ ಹೇಗೆ ಕಲಿಸ್ತಾರೋ ಹಾಗೆ ಕಲಿಸ್ತಾರೆ. ನಾನು ಪೂರಿ ಫಸ್ಟೇ ಒಂದು ವೀಡಿಯೋಲಿ ಹೇಳಿದ್ದೀನಿ, ನಾನು ಪೂರಿ ಮಾತ್ರ ಉಬ್ಬುತ್ತೆ, ಆದರೆ ಚಪಾತಿ ಮಾತ್ರ ನನ್ನ ಕೈಯಲ್ಲಿ ಎಷ್ಟೇ ಏನೇ ಮಾಡಿದ್ರು ಏನೇ ಟ್ರಿಕ್ ಯೂಸ್ ಮಾಡಿದ್ರು ಉಬ್ಬೋದೇ ಇಲ್ಲ. ನಾನು ಸುಮಾರು ಜನ ಚಪಾತಿ ಮಾಡೋದೆಲ್ಲ ನೋಡಿದ್ದೀನಿ, ಅವ್ರು ಮಾಡೋ ಟ್ರಿಕ್ಕೆಲ್ಲ ನಾನು ಯೂಸ್ ಮಾಡಿದ್ದೀನಿ, ಯಾವುದೇ ರೀತಿ ಉಬ್ಬೋದೇ ಇಲ್ಲ. ಅದು ಯಾಕೆ ಅಂತ ಗೊತ್ತಿಲ್ಲ. ಯಾರೋ ಒಬ್ಬರು ಹೇಳಿದ್ರು ಒಂದು ಅರ್ಧ ಗಂಟೆ ನೆನೆಸ್ಬೇಕು ಅಂತ. ನಾನು ಅರ್ಧ ಗಂಟೆ ಎಲ್ಲ ಒನ್ ಅವರ್ ನೆನೆಸಿದ್ರು ಕೂಡ ಅದು ಇದಾಗೋದೇ ಇಲ್ಲ. ಆದರೆ ಪೂರಿ ಮಾತ್ರ ಚೆನ್ನಾಗೇ ಉಬ್ಬುತ್ತೆ, ಚೆನ್ನಾಗೇ ಆಗುತ್ತೆ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಬೇಕಿತ್ತು, ನಿನ್ನೆ ಮೊನ್ನೆ ಎರಡು ದಿನವೂ ಹೋಗಿರಲಿಲ್ಲ. ನನ್ನ ಮಗನ್ನ ಸ್ವಲ್ಪ ಹಾಸ್ಪಿಟ್ಲಿಗೆ ತೋರಿಸ್ಬೇಕಿತ್ತು. ಫಸ್ಟು ನಮ್ಮ ಮಗನಿಗೆ ಹುಷಾರಿರಲಿಲ್ಲ, ಅವನಿಂದ ನನಗೆ ಬಂದಿದೆ ಅಷ್ಟೇ. ಒಬ್ಬರಿಂದ ಒಬ್ರಿಗೆ ಅದು ಇದಾಗ್ತಾ ಇರುತ್ತೆ ಜ್ವರ ಬಂದಾಗ. ಆ ಥರನೇ ಒಬ್ರಿಗೆ ಮನೇಲಿ ಯಾರಿಗಾದ್ರೂ ಜ್ವರ ಬಂತು ಅಂದರೆ ಮನೆ ಮಂದಿಗೆಲ್ಲ ಜ್ವರ ಬಂದುಬಿಡುತ್ತೆ. ಎಲ್ಲ ಒಬ್ಬರಾದ್ಮೇಲೆ ಒಬ್ಬರು ಹುಷಾರಾಯಿತು ಅಂದರೆ ಇನ್ನೊಬ್ಬರು ಹುಷಾರು ತಪ್ಪಿ ಬಿದ್ಕೊಳ್ತಾರೆ, ಇನ್ನೊಬ್ಬರು ಹುಷಾರಾಯಿತು ಅಂದರೆ ಇನ್ನೊಬ್ಬರು ಹುಷಾರು ತಪ್ಪಿ ಬಿದ್ಕೊಳ್ತಾರೆ. ಆ ಥರ ಇಲ್ಲೇ ಅಂತಲ್ಲ, ನಮ್ಮ ಅತ್ತೆ ಮನೇಲಿ ಇದ್ದಾಗಲೂ ಅಷ್ಟೇ, ಒಬ್ಬರಾದ್ಮೇಲೆ ಒಬ್ಬರು, ನಾನಾದಮೇಲೆ ಹಸ್ಬೆಂಡ್, ಅತ್ತೆ ಮಾವ, ಈ ಥರ. ಅಮ್ಮನ ಮನೇಲೂ ಅಷ್ಟೇ, ಒಬ್ಬರಾದ್ಮೇಲೆ ಒಬ್ಬರು ಆ ಥರ ಹುಷಾರಿಲ್ದೇ ಬಿದ್ಕೊಳ್ತಾಯಿದ್ರು. ಇಲ್ಲೂ ಹಾಗೆಯೇ, ಇಲ್ಲಿ ಫಸ್ಟು ನನ್ನ ಮಗನಿಗೆ ಹುಷಾರಿರಲಿಲ್ಲ, ಆಮೇಲೆ ನನಗೆ ಬಂತು ಜ್ವರ. ನನಗಂತೂ ಸಿಕ್ಕಾಪಟ್ಟೆ ಚಳಿ ಜ್ವರ, ತಡೆಯೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಇದಾಗ್ತಾಯಿತ್ತು ನನಗೆ. ಈಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಇವಾಗ ಚಪಾತಿ ಹಿಟ್ಟೆಲ್ಲ ಕಲಿಸ್ಬಿಟ್ಟು ಪೂರಿ ಕೂಡ ಹಾಕ್ತಾಯಿದ್ದೀನಿ. ಒಬ್ಬರೇ ಒತ್ತಿ ಒಬ್ಬರೇ ಹಾಕಬೇಕು ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಅದು ಅಲ್ಲದೆ ಹುಷಾರು ಬೇರೆ ಇಲ್ಲ ನನಗೆ. ಆದರೆ ಹಸ್ಬೆಂಡ್ಗೆ ಸ್ವಲ್ಪ ಲೇಟಾಗಿತ್ತು, ಅಲ್ಲಿ ಸ್ವಲ್ಪ ನನ್ನ ಮಗನೂ ಕೂಡ ನೋಡ್ಕೋಬೇಕು. ಮತ್ತು ಅಲ್ಲಿಂದ ಬಂದು ಅಲ್ಲಿ ಗಾಡಿಯೆಲ್ಲ ತೊಳೆದ್ಬಿಟ್ಟು ಬಂದು ಮತ್ತು ಇಲ್ಲೂ ಕೂಡ ಸ್ವಲ್ಪ ಕೆಲಸ ಎಲ್ಲ ಮಾಡಬೇಕಿತ್ತು. ನಾನು ಬರೀ ಟಿಫನ್ ಮಾತ್ರ ರೆಡಿ ಮಾಡ್ತಾಯಿದ್ದೆ ಅಷ್ಟೇ. ಅದಕ್ಕೆ ಅವರೊಬ್ಬರೇ ಮಾಡ್ತಾರೆ ಅಂದ್ಬಿಟ್ಟು ನಾನು ಟಿಫನ್ ಒಂದು ರೆಡಿ ಮಾಡ್ತಾಯಿದ್ದೆ. ಇನ್ನು ಮಿಕ್ಕಿದ ಕೆಲಸ ಎಲ್ಲ ಪಾಪ ಮನೆ ಕೆಲಸ ಎಲ್ಲ ಅವರೇ ಮಾಡ್ತಾಯಿದ್ರು. ಮತ್ತು ನನ್ನ ಮಗಳು ಕೂಡ ಮಾಡ್ತಾಯಿದ್ಲು ಜೊತೇಲಿ, ಅವ್ರ ಪಪ್ಪನ ಜೊತೆ ಸೇರಿಕೊಂಡು. ಈ ಕಡೆ ನಾನೇ ಹೇಗೋ ಅಡ್ಜಸ್ಟ್ ಮಾಡಿಕೊಂಡು ಒಬ್ಬಳೇ ಚಪಾತಿ ಹಿಟ್ಟೆಲ್ಲ ಚಪಾತಿ ಎಲ್ಲ ಒತ್ಬಿಟ್ಟು ಪೂರಿ ನಾನೇ ಹಾಕ್ತಾಯಿದ್ದೆ. ಪೂರಿ ಕೂಡ ರೆಡಿ ಮಾಡ್ತಾಯಿದ್ದೀನಿ. ನಾವು ಚಿಕ್ಕವರಲ್ಲಿದ್ದಾಗ ಚಿಕ್ಕದ್ರಲ್ಲಿದ್ದಾಗ ನಾವು ಹೇಳ್ತಾ ಇದ್ದೋ ಅಮ್ಮಂಗೆ, ಅಮ್ಮ ಮಾಡಿಕೊಟ್ಟಿದ್ದು ಬಿಸಿ ಬಿಸಿ ಏನೇ ಆಗಿರ್ಬೋದು ಕೂತ್ಕೊಂಡು ತಿನ್ನೋದು ಮಾಡೋದು ಮಾಡ್ತಾಯಿದ್ದು. ಏನೇ ಹುಷಾರಿಲ್ಲ ಅಂದರು ಅಮ್ಮ ನೋಡ್ಕೊಳ್ತಾಯಿದ್ರು. ಎಲ್ಲ ಒಂಥರ ಚೆನ್ನಾಗಿರ್ತಿತ್ತು ಆವಾಗ. ಆದರೆ ಇವಾಗ ನಮಗೆ ಎಷ್ಟೇ ಹುಷಾರಿಲ್ಲ ಅಂದರೂ ಕೂಡ ನಾವೇ ಮಾಡ್ಕೋಬೇಕು. ಅದೆಷ್ಟೇ ಹುಷಾರಿಲ್ಲದೆ ಇದ್ದರೂ ಕೂಡ ನಮ್ಮ ಆರೋಗ್ಯ ಎಷ್ಟೇ ಏನೇ ಹದಗೆಟ್ಟಿದ್ರೂ ಕೂಡ ನಾವೇ ಮಾಡ್ಕೋಬೇಕಾಗುತ್ತೆ. ಅದರಿಂದ ಸ್ವಲ್ಪ ನಾವು ಟೈಮ್ ಕರೆಕ್ಟಾಗಿ ತಿನ್ನೋಕ್ಕೂ ಆಗಲ್ಲ, ಏನೂ ಇಲ್ಲ. ಯಾರಾದರೂ ಒಬ್ಬರು ಮನೇಲಿ ಮಾಡಿಕೊಡೋರಿದ್ದರೆ ಸ್ವಲ್ಪ ತಿನ್ಬೋದು ತಿನ್ಬೋದು ಮತ್ತು ಸ್ವಲ್ಪ ಬೇಗ ಹುಷಾರಾಗೂ ಕೂಡ ಆಗ್ಬೋದು. ಆದರೆ ಹುಷಾರಿಲ್ಲದೆ ಇದ್ದರೂ ನಾವೇ ಮಾಡಿಕೊಂಡು ನಾವೇ ತಿನ್ನಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಮತ್ತು ಮೈ ಆಯಾಸ ಆದಂಗೂ ಕೂಡ ಆಗುತ್ತೆ. ಅದರಲ್ಲಿ ನಮ್ಮ ಮನೆಯವರು ಒಬ್ಬರೇ ಪಾಪ, ಅವರು ಅಲ್ಲಿ ಕೆಲಸದ ಹತ್ರ ಹೋಗಿ ಕೆಲಸ ಮಾಡಿ ಮತ್ತು ಮನೇಲೂ ಮಾಡಿ ಮಕ್ಕಳಿಗೆಲ್ಲ ರೆಡಿ ಮಾಡೋದು ತುಂಬ ಕಷ್ಟ ಇದೆ. ಒಬ್ಬರು ಗಂಡು ಮಗಳು ಮಕ್ಕಳಿಗೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಹೊರಗಡೆ ಕೆಲಸ ಮಾಡೋದು ಅಂದರೆ ತುಂಬ ಕಷ್ಟ ಇರುತ್ತೆ. ಅದಕ್ಕೆ ಅವ್ರಿಗೆ ತೊಂದರೆ ಆಗೋದು ಬೇಡ ಅಂದ್ಬಿಟ್ಟು ನಾನೇ ಸ್ವಲ್ಪ ಎದ್ದು ಮಾಡ್ತಾಯಿದ್ದೀನಿ, ಎಷ್ಟಾಗುತ್ತೋ ಅಷ್ಟು ನಾನು.
ಅಮ್ಮ ಹೇಳಿದ್ರು ಬಾ ತೋರಿಸ್ಕೊಡ್ತೀನಿ ಊರಿಗೆ ಅಂತ ಹೇಳಿದ್ರು. ಆದರೆ ಪ್ರತಿಯೊಂದಕ್ಕೂ ಅಲ್ಲಿಗೆ ಹೋಗೋಕ್ಕೆ ನನಗೆ ಇಷ್ಟ ಆಗಲ್ಲ. ಒಂದು ಸಣ್ಣ ಪುಟ್ಟ ಜ್ವರ ಬಂದರೆ ತುಂಬ ಜನ ಹೋಗ್ತಾರೆ, ಬಟ್ ಆ ಥರ ಹೋಗೋಕ್ಕೆ ನನಗೆ ಇಷ್ಟ ಇಲ್ಲ. ಏನೇ ಹುಷಾರಿಲ್ಲ ಅಂದರೂ ಕೂಡ ನಾನು ಇಲ್ಲೇ ಇದ್ದು ಅದನ್ನು ಇದು ಮಾಡ್ಕೊಳ್ತೀನಿ. ಮತ್ತು ಇನ್ನೊಂದು, ಎಲ್ಲ ತಾಯಂದಿರು ಎಲ್ಲ ಮಕ್ಳುಗಳಿಗೂ ಹೇಳೇ ಹೇಳಿರ್ತಾರೆ. ನನಗೂ ಹೇಳಿದ್ದಾರೆ, ತುಂಬ ಸಲ ಆ ಮಾತು ಹೇಳಿದ್ದಾರೆ. ಅದನ್ನು ಇವಾಗ ಇವಾಗ ಅದನ್ನು ನಾನು ನೆನೆಸ್ಕೊಳ್ತಾ ಇರ್ತೀನಿ. ಏನು ಅಂತ ಅಂದರೆ, ನಿಮಗೂ ಒಂದು ಮದುವೆಯಾಗಿ ಮಕ್ಕಳಾಗಲಿ, ಆವಾಗ ಗೊತ್ತಾಗುತ್ತೆ ಮನೆ ಜವಾಬ್ದಾರಿ ಅನ್ನೋದು ನಿಮ್ಮ ಮೇಲೆ ಬಂದಾಗ ನಿಮಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಏನು ಅಂತ. ಅದನ್ನೆಲ್ಲ ಹೇಳಿದ್ದು ನೆನೆಸ್ಕೊಂಡಾಗ ನನಗೆ ಇವಾಗ ಅರ್ಥ ಆಗ್ತಾಯಿದೆ ಎಷ್ಟು ಕಷ್ಟ ಇದೆ ಜೀವನ ಅಂತ. ಆದರೂ ಎಲ್ಲ ತಾಯಂದಿರು ಹೇಳೇ ಹೇಳಿರ್ತಾರೆ. ಅದು ನನ್ನ ಮೈಂಡಲ್ಲಿ ಆ ಥರ ಇತ್ತು. ಅದು ನಾವು ಹೇಳ್ದಾಗ ಅದನ್ನು ನಾವು ಸರಿಯಾಗಿ ನಾವು ಅರ್ಥ ಮಾಡ್ಕೊಳ್ತಾ ಇರಲಿಲ್ಲ. ಆದರೆ ಇವಾಗ ಅರ್ಥ ಆಗ್ತಾಯಿದೆ ಮದುವೆಯಾಗಿ ಮಕ್ಕಳಾದ ಮೇಲೆ ಯಾವ ಥರ ಇರುತ್ತೆ ನಮ್ಮ ಜೀವನ ಅಂತ. ನಿಮ್ಮ ಅಪ್ಪ ಅಮ್ಮ ಹೇಳೇ ಹೇಳಿರ್ತಾರೆ, ಹೆಣ್ಮಕ್ಳು ಅಂದಮೇಲೆ ಹೇಳೇ ಹೇಳಿರ್ತಾರೆ ಅಲ್ವಾ. ನನಗೂ ಕೂಡ ನಮ್ಮಮ್ಮ ಹೇಳಿದ್ದಾರೆ, ಈ ಮಾತನ್ನ ತುಂಬ ಸಲ ಹೇಳಿದ್ದಾರೆ. ಒಂದು ಮಗು ಆದಮೇಲೆ ನಿನಗೆ ಗೊತ್ತಾಗುತ್ತೆ ಜೀವನ ಅಂದರೆ ಏನು, ಹೇಗಿರುತ್ತೆ, ಎಷ್ಟು ಕಷ್ಟ ಇರುತ್ತೆ, ಮನೆ ಜವಾಬ್ದಾರಿ, ಮಕ್ಕಳು, ಗಂಡ ಅಂತ ಯಾವ ಥರ ಜೀವನ ಇರುತ್ತೆ ಅಂತ. ನನಗೆ ಇವಾಗಿವಾಗ ಅದು ನಾನು ನೆನೆಸ್ಕೊಳ್ತಾ ಇರ್ತೀನಿ. ಹೇಳ್ದಾಗ ಅಷ್ಟು ನಾನು ತಲೆಗೆ ಹಾಕ್ಕೊಳ್ಳಿಲ್ಲ. ಆದರೆ ಇವಾಗ ನನಗೆ ಅದನ್ನು ಅದು ಹುಷಾರಿಲ್ದೇನೆ ಇದನ್ನೇ ಇದ್ದೆ ಅಲ್ವಾ, ಆವಾಗ ಅದು ನನಗೆ ಸ್ವಲ್ಪ ಮೈಂಡಿಗೆ ಬಂತು. ಅದು ಯಾವಾಗಲೋ ಹೇಳಿರೋ ಮಾತು ಅದು ಈಗೀಗ ಈಗೀಗ ಅದು ನನಗೆ ತಲೆಗೆ ಹೊಳಿತಾ ಇದೆ. ನಿಮ್ಮ ಅಪ್ಪ ಅಮ್ಮನೂ ಕೂಡ ಆ ಥರ ಹೇಳಿರ್ತಾರೆ ಅಂತ ನಾನು ಅಂದ್ಕೊಳ್ತೀನಿ. ಮತ್ತು ಇವಾಗ ನನ್ನ ಮಗಳು ಕೂಡ ಸ್ವಲ್ಪ ಬ್ರಷ್ ಮಾಡ್ಕೊಂಡು ಬಂದಿದ್ದಾಳೆ. ಹಸ್ಬೆಂಡ್ನು ಕೂಡ ಬಾಕ್ಸ್ ಎಲ್ಲ ಹಾಕಿ ಕಳಿಸಿದ್ದೀನಿ. ನನ್ನ ಮಗಳಂತೂ ಮಾಡಬೇಡ ಅಂದಿದ್ದ ಕೆಲಸನೇ ಮಾಡ್ತಿರ್ತಾಳೆ. ಎಣ್ಣೆ ಇದೆ ಬಿಸಿ ಆರುತ್ತೆ ಅಂತ ಹೇಳ್ತಾ ಇದ್ದೀನಿ, ಆದರೂ ಕೂಡ ಅವಳು ಕೇಳ್ತಾ ಇಲ್ಲ. ಮಾಡ್ತೀನಿ, ಹುಷಾರಿಲ್ವಲ್ಲ ಹೆಲ್ಪ್ ಮಾಡ್ತೀನಿ ಅಂದ್ಕೊಂಡು ಬಂದಿದ್ದಾಳೆ. ಆದರೂ ಎಣ್ಣೆ ಮತ್ತು ಸ್ಟವ್ ಮುಂದೆ ಬಿಡೋಕ್ಕೆ ನನಗೂ ಕೂಡ ಸ್ವಲ್ಪ ಭಯ ಆಗುತ್ತೆ. ಆದರೂ ಸ್ವಲ್ಪ ಸ್ವಲ್ಪ ಕಲಿಸ್ಬೇಕು ಕೆಲಸನ ಅಂತ ಮಾಡಿಸ್ತೀನಿ. ಆದರೆ ಅವಳನ್ನೇನಾದರೂ ಮುಂದೆ ಒಲೆ ಮುಂದೆ ಬಿಡಬೇಕಿದ್ರೆ, ಸ್ಟವ್ ಮುಂದೆ ಬಿಡಬೇಕಿದ್ರೆ ನಾನು ಸ್ವಲ್ಪ ಅದನ್ನು ಲೋ ಫ್ಲೇಮಲ್ಲೇ ಇಟ್ಟಿರ್ತೀನಿ. ಈಗ ನಾನು ಒತ್ತಿ ಆಯಿತು, ಚಪಾತಿ ಎಲ್ಲ ಹೊತ್ತಾಯಿತು, ಎಣ್ಣೆಗೆ ಹಾಕ್ತಾಯಿದ್ದಾರೆ. ಅವಳಿಗೂ ಕೂಡ ಈಗ ಅವಳಿಗೆ ತಿನ್ನೋಕೆ ಟಿಫನ್ ಹಾಕ್ಕೊಡ್ಬೇಕು. ಅವಳು ಅಜ್ಜಿ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ದಾಳೆ. ಅವಳಿಗೂ ಕೂಡ ಟಿಫನ್ ಹಾಕ್ಕೊಟ್ಬಿಟ್ಟು ನಾನು ಕೂಡ ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು.
ಅಪ್ಪ ಅಮ್ಮ ಹೇಳೋ ಒಂದೊಂದು ಮಾತು ಕೂಡ ನಮಗೆ ಮುಂದೆ ಒಳ್ಳೆಯದಾಗುವಂಥ ಮಾತುಗಳೇ ಆಗಿರುತ್ತೆ. ಅಪ್ಪ ಅಮ್ಮ ಏನು ಹೇಳ್ತಾರೋ ಅದನ್ನು ಒಂದು ಸ್ವಲ್ಪ ನಾವು ಗಮನ ಇಟ್ಟು ಕೇಳಬೇಕು. ಮುಂದೆ ನಮಗೆ ಯಾವ ಥರ ಜೀವನ ಇರುತ್ತೆ ಅದ್ರ ಬಗ್ಗೆನೇ ಅವರು ಹೇಳಿರ್ತಾರೆ. ನಾವಂತೂ ಯಾವತ್ತೂ ಕೂಡ ನಮ್ಮ ಅಪ್ಪ ಅಮ್ಮನ ಹತ್ರ ಅದೇ ಬೇಕು ಇದೇ ಬೇಕು ಅಂತ ನಾನು ಯಾವತ್ತೂ ಏನೂ ಕೇಳಿದ್ದವಳೇ ಅಲ್ಲ. ನನ್ನ ತಮ್ಮನೂ ಅಷ್ಟೇ ಏನೂ ಕೇಳ್ತಾ ಇರಲಿಲ್ಲ, ನಾನು ಕೇಳ್ತಾ ಇರಲಿಲ್ಲ. ಆವಾಗ ನಮ್ಮ ಮನೇಲಿ ತುಂಬ ಕಷ್ಟ ಇತ್ತು, ಅದಕ್ಕೆ ನಾವು ಅಪ್ಪ ಅಮ್ಮನ ಹತ್ರ ನಾವು ಏನೂ ಕೇಳ್ತಾ ಇರಲಿಲ್ಲ. ಆದರೆ ನನ್ನ ಮಕ್ಳಿಗೆ ಸೈಕಲ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಆದರೆ ಅವರು ಕೂಡ ನನ್ನ ಮಕ್ಕಳು ಕೂಡ ಯಾವುದೇ ರೀತಿ ಅದು ಬೇಕು ಇದು ಬೇಕು ಅಂತ ಅವರು ಇವ್ರು ನೋಡಿ ಅದು ತಗೊಡು ಇದು ತಗೊಡು ಅಂತ ಯಾವತ್ತೂ ಕೇಳಲಿಲ್ಲ. ಸೈಕಲ್ ಒಂದು ಕೇಳಿದ್ದಾರೆ, ಅದನ್ನು ತಗೊಡ್ಬೇಕು. ಆದರೆ ನಾನು ಇವಾಗ ಸೈಕಲ್ ತಗೊಂಡು ಬರಬೇಕು ಅಂದರೆ ಮೈಸೂರಲ್ಲಿ ಈ ಮಂಡ್ಯ ಸೈಡು ತುಂಬ ಜಾಸ್ತಿ ಇರುತ್ತೆ ಬೆಲೆ, ಆದರೆ ಮೈಸೂರಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಮೈಸೂರಿಂದ ತರಬೇಕು ಅಂದರೆ ಬೈಕಲ್ಲಿ ತುಂಬ ಸ್ವಲ್ಪ ಕಷ್ಟ ಆಗುತ್ತೆ. ಹಿಂದೆಗಡೆ ನಾನು ಒಬ್ಬಳೇ ಹಿಡ್ಕೊಂಡು ಕೂರಬೇಕು, ಅದು ಅಲ್ಲಿಂದ ಒಂದೇ ಸಮ ಹಿಡ್ಕೊಂಡು ಕೂರಬೇಕು ಅಂದರೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ನೋಡಬೇಕು ಯಾವಾಗ ಟೈಮ್ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಪಾಪ ಅದೊಂದು ಆಸೆ ಪಟ್ಟು ಕೇಳಿದ್ದಾರೆ ಸೈಕಲ್ನ, ಆದಷ್ಟು ಬೇಗ ಅದನ್ನು ಒಂದು ತಗೊಡ್ಬೇಕು. ಮತ್ತು ನಾನು ಈ ಕಡೆ ಒಂದೇ ಸಲ ಅಡುಗೆ ಮಾಡಿಬಿಡೋಣ ಅಂದ್ಬಿಟ್ಟು ಅಡುಗೆ ಮಾಡಿಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂದ್ಬಿಟ್ಟು ಅಡುಗೆಗೆ ಅಂದ್ಬಿಟ್ಟು ಕೋಸು, ಎಲೆಕೋಸು ಅನಿಸುತ್ತೆ, ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಬಸ್ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಬಸ್ಸಾಂಬಾರು ಒಂದೇ ಥರ ಸೊಪ್ಪಿನ ಬಸ್ಸಾಂಬಾರು ಒಂದೇ ಅಲ್ಲ, ಹುರುಳಿಕಾಳು ಬಸ್ಸಾಂಬಾರು ಕೂಡ ಮಾಡ್ಬೋದು, ಮತ್ತು ಬೀನಿಸು ಕಡಲೆಬೇಳೆ ಹಾಕ್ಬಿಟ್ಟು ಮಾಡ್ಬೋದು, ಮತ್ತು ಕೋಸು ಕಡಲೆಬೇಳೆ ಹಾಕ್ಬಿಟ್ಟು ಮಾಡ್ಬೋದು. ಸುಮಾರು ಥರ ಬಸ್ಸಾಂಬಾರಿದೆ. ಸಾಂಬಾರೆಲ್ಲ ಒಂದೇ ಥರ ಇರುತ್ತೆ, ಆದರೆ ಪಲ್ಯ ಮಾತ್ರ ಚೇಂಜ್ ಆಗಿರುತ್ತೆ ಅಷ್ಟೇ. ಅದಕ್ಕೆ ಒಂದೇ ಸಲ ಎಲ್ಲನೂ ಒಂದೇ ಸಲ ಮಾಡಿಟ್ಬಿಟ್ಟು ಕೊನೆಯಲ್ಲಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಕೊನೇಲಿ ಹೋಗೋಣ ಅಂದ್ಬಿಟ್ಟು ಇದು ಮಾಡಿದ್ದೀನಿ. ಒಂಥರ ಎಲ್ಲ ಕೆಲಸ ಮುಗಿದ ಮೇಲೆ ಫ್ರೆಶ್ ಅಪ್ ಆದರೆ ಒಂಥರ ಸಮಾಧಾನ ಆಗುತ್ತೆ. ಮೈ ನೋವಿದ್ರೂ ಕೂಡ ಹೋಗುತ್ತೆ, ಕೆಲಸ ಮಾಡಿರ್ತೀವಿ ಅಲ್ವಾ, ಅದಕ್ಕೆ. ಅದಕ್ಕೆ ಇವಾಗ ಪಲ್ಯ ಮಾಡಿಬಿಟ್ಟು ಬಸ್ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ನಾವು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ಸಲ ಮಾಡಿದ್ದೆ, ಅದು ಬೀನಿಸು ಮತ್ತು ಕಡಲೆಬೇಳೆ ಹಾಕ್ಬಿಟ್ಟು. ಇವಾಗ ಒಂದು ಸಲ ಕೋಸು ಮತ್ತು ಕಡಲೆಬೇಳೆ ಹಾಕಿ ಮಾಡಬೇಕು. ಅದೇ ಸುಮಾರು ಸಲ ಮಾಡಿದ್ದೀನಿ ಕೋಸು ಮತ್ತು ಕಡಲೆಬೇಳೆ ಹಾಕ್ಬಿಟ್ಟು, ಆದರೆ ವೀಡಿಯೋ ಹಾಕಿಲ್ಲ.
ಬನ್ನಿ, ಯಾವ ಥರ ಮಾಡ್ತೀನಿ ಹೇಗೆ ಅಂತ ತೋರಿಸ್ತೀನಿ. ನಿಮಗೆ ಗೊತ್ತಿಲ್ಲ ಅಂತ ಅಲ್ಲ, ಹೆಣ್ಮಕ್ಳು ಅಂದಮೇಲೆ ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನು ಒಂದು ಕುಕ್ಕರ್ ತಗೊಂಡಿದ್ದೀನಿ. ಅದಕ್ಕೆ ನಾನು ಬೆಳಗ್ಗೆನೇ ನಾನು ನೈಟೇ ನಾನು ಕಡಲೆಬೇಳೆ ನೆನೆಯೋಕ್ಕೆ ಅಂತ ಇಟ್ಟಿದ್ದೆ, ನೆನೆಯೋಕ್ಕೆ ಅಂತ ಹಾಕಿದ್ದೆ. ಅದನ್ನು ಇವಾಗ ನಾನು ಚೆನ್ನಾಗಿ ನೆಂದಿದೆ, ಅದನ್ನು ನಾನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕೋಸು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಎಲೆಕೋಸು, ಅದನ್ನು ಕೂಡ ಚೆನ್ನಾಗಿ ಕ್ಲೀನಾಗಿ ತೊಳೆದ್ಬಿಟ್ಟು ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು. ಕೋಸು ಅದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ಕೋಸು ಮತ್ತು ಕಡಲೆಬೇಳೆ ಎರಡು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕೆ ಅಂದರೆ ಸಾಂಬಾರಿಗೂ ಕೂಡ ಹಾಕಬೇಕಲ್ವ, ಅದಕ್ಕೋಸ್ಕರ ಹಾಕ್ಕೊಂಡು ಒಂದು ಟೂ ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಅದು ಕಡಲೆಬೇಳೆ ಕೂಡ ನೆಂದಿರುತ್ತೆ ಮತ್ತು ಇದು ಕೋಸು ಕೂಡ ಬೇಗ ಬೆಂದೋಗುತ್ತೆ, ಅದಕ್ಕೋಸ್ಕರ. ಮತ್ತು ಈ ಕಡೆ ನಾನು ಒಂದು ಜಾರ್ ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಕಾಯಿ, ಒಂದೇ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಮೂರು ಟೊಮೊಟೊ ಮತ್ತು ಸಾಂಬಾರು ಪೌಡ್ರು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದನ್ನು ಇವಾಗ ಪೇಸ್ಟ್ ಮಾಡ್ಕೋಬೇಕು. ನಾನು ಎಲ್ಲ ಸಾಂಬಾರಿಗೂ ಕೂಡ ನಾನು ಕಾಯಿ ರುಬ್ಬಿನೇ ನಮ್ಮ ನಾನು ಮಸಾಲೆ ರುಬ್ಬಿನೇ ನಾನು ಮಾಡ್ತೀನಿ. ಇವಾಗ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಕಡಲೆಬೇಳೆ ಮತ್ತು ಕೋಸು ಕೂಡ ಬೆಂದಿದೆ. ಅದನ್ನು ನೀರು ಮತ್ತು ಕೋಸು ಎರಡು ಕೂಡ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಅದೇ ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಸಾಸಿವೆ ಎಣ್ಣೆ ಹಾಕ್ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಒಣಮೆಣ್ಸಿಕಾಯಿ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ಒಗ್ಗರಣೆಗೆ ಏನೇನು ಬೇಕು ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಈರು ಸ್ವಲ್ಪ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗೆಲ್ಲ ಚೆನ್ನಾಗಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕ್ಕೊಂಡು ನೀರು ನಿಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ನೀವು ನೀರನ್ನ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ರುಚಿ ಹಾಕ್ಕೊಂಡು ನಿಮಗೆ ಎಷ್ಟು ವಿಜಿಲ್ ಬೇಕೋ ಅಷ್ಟು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಈ ಕಡೆ ಪಲ್ಯಕ್ಕೆ ಅಂದ್ಬಿಟ್ಟು ಸ್ವಲ್ಪ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಮಾಮೂಲಿ ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿಕಾಯಿ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ಕೋಸು ಬೇಯಿಸಿಟ್ಕೊಂಡಿದ್ದು ಅಲ್ವಾ, ಕೋಸು ಮತ್ತು ಕಡಲೆಬೇಳೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ನೀರಿನ ಅಂಶ ಎಲ್ಲ ಅದು ಡ್ರೈ ಆಗೋವರೆಗೂ ಕೂಡ ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡು ಕೊನೆಯಲ್ಲಿ ನಾವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಕಾಯಿ ತುರಿ, ಜಾಸ್ತಿ ಕಾಯಿ ತುರಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಅದು ಚೆನ್ನಾಗಿ ನೀರೆಲ್ಲ ಚೆನ್ನಾಗಿ ಡ್ರೈ ಆದಮೇಲೆ ಕೊನೆಯಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ರೆ ಪಲ್ಯ ಕೂಡ ರೆಡಿ ಆಗುತ್ತೆ. ಇವಾಗ ಬಸ್ಸಾಂಬಾರು ಮತ್ತು ಪಲ್ಯ ಎರಡು ಕೂಡ ರೆಡಿ ಆಯಿತು.
ಮತ್ತು ಬಟ್ಟೆ ಎಲ್ಲ ಬೆಳಗ್ಗೆನೇ ತೊಳೆದಾಕಿದ್ದೆ. ಬಿಸಿಲು ತುಂಬ ಬರ್ತಾಯಿತ್ತು, ಬೆಳಗ್ಗೆ ಸ್ವಲ್ಪ ಮಳೆ ಬರ್ತಾಯಿತ್ತು, ಮೋಡ ಇತ್ತು. ಇವಾಗ ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಇತ್ತು. ಮತ್ತು ಈ ಕಡೆ ಒಂದು ಸೀತಾಫಲ ಮರ ಇದು ತುಂಬ ಬೆಳ್ಕೊಂಡಿತ್ತು. ಅದನ್ನು ನನ್ನ ಮಗಳು ಮಚ್ಚು ತಗೊಂಡು ಕತ್ತರಿಸಾಕ್ಬಿಟ್ಟಿದ್ದಾಳೆ. ಅದನ್ನ ಎತ್ತೋ ಹಾಕಿಲ್ಲ, ಏನಿಲ್ಲ. ಅದಕ್ಕೆ ನಾನೇ ಎತ್ತಾಕ್ಬಿಟ್ಟು ಬಟ್ಟೆ ಎಲ್ಲ ಒಣಗಾಕೋಣ ಅಂದ್ಬಿಟ್ಟು ಒಣಗಾಕ್ತಾಯಿದ್ದೀನಿ. ಮನೆ ಮುಂದೆ ಅಂತೂ ಈ ಮಣ್ಣಿರೋ ಜಾಗದಲ್ಲಿ, ಅದು ಅಲ್ಲದೆ ಅದು ಕೆಮ್ಮಣ್ಣಲ್ವ, ತುಂಬ ಸೊಪ್ಪೆಲ್ಲ ಬೆಳೀತಾ ಇದ್ರಲ್ವ, ಅದಕ್ಕೋಸ್ಕರ ಅದು ಸ್ವಲ್ಪ ಮಳೆ ಏನಾದರೂ ಬಂದುಬಿಟ್ರೆ ಸಿಕ್ಕಾಪಟ್ಟೆ ಸತ್ತೆ ಎಲ್ಲ ಬೆಳ್ಕೊಂಡ್ಬಿಡುತ್ತೆ. ಈಗ ಸ್ವಲ್ಪ ದಿನದಲ್ಲಿ ಕ್ಲೀನಾಗಿ ಎಲ್ಲನೂ ಕ್ಲೀನ್ ಮಾಡಿದ್ದು, ಆಗಲೇ ಬೆಳ್ಕೊಂಡಿದೆ. ಸ್ವಲ್ಪ ಕಸ ಎಲ್ಲ ಗುಡಿಸ್ಬೇಕು, ಅದಕ್ಕೆ ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕ್ಬಿಡೋಣ ಅಂದ್ಬಿಟ್ಟು ಒಣಗಾಕ್ತಾಯಿದ್ದೀನಿ. ಇಷ್ಟೇ ಇವತ್ತಿನ ವ್ಲಾಗು, ಸಿಂಪಲ್ ವ್ಲಾಗ್ ಅಷ್ಟೇ. ಜಾಸ್ತಿ ಏನು ನನ್ನ ಕೈಲಿ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಅಲ್ಲಿ ಇಲ್ಲಿ ಕ್ಲಿಪ್ ಮಾಡಿಕೊಂಡು ಹಾಕಿದ್ದೀನಿ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಇಷ್ಟೇ ಇವತ್ತಿನ video. Okay, bye bye. Next ವೀಡಿಯೋಲಿ ಮತ್ತೆ ಸಿಗ್ತೀನಿ.